Watching News Insights. Let's watch today's news updates.
ಮೀಸಲಿಡ್ತಾರೆ. ಈ ಆಶ್ರಯ ಯೋಜನೆ 8ಎಕರೆ, ಯಾವುದರಲ್ಲಿ ಸರ್ವೆ ನಂಬರ್ ಗೊಲ್ಲಹಳ್ಳಿಯಲ್ಲಿ 39 ಎಕರೆ, ಸರ್ವೆ ನಂಬರ್ 39ರಲ್ಲಿ 7 ಎಕರೆ, ಮತ್ತೆ ಕೆಂಬತ್ತಳ್ಳಿ ಸರ್ವೆ ನಂಬರ್ 55ರಲ್ಲಿ 8 ಎಕರೆ 10 ಗುಂಟೆ ಆಶ್ರಯ ಯೋಜನೆಗೆ ಮೀಸಲಿಡ್ತಾರೆ. ಈ ಜಾಗವನ್ನ ಏನ್ ಮಾಡ್ತಾರೆ, ಅನೇಕ ರಾಜ್ಯಾಧ್ಯಕ್ಷರು ಅವರವರ ಸಂಘಟನೆ ಅಧೀನದಲ್ಲಿ ಏನ್ ಮಾಡ್ತಾರೆ, ಹೋರಾಟಗಳನ್ನು ಸಲ್ಲಿಸಿರ್ತಾರೆ. ಅದೇ ರೀತಿ ಒಂದಷ್ಟು ಸಂಘಟನೆಗಳು ಕೂಡ ಇದು ನಮಗೆ ಆದೇಶ ಆಗಿದೆ ಅನ್ನುವಂಥ ವಿಚಾರನ ಇಟ್ಕೊಂಡು ಈ ಏನು ಮಾನ್ಯ ಜಿಲ್ಲಾಧಿಕಾರಿಗಳು ಆದೇಶ ಮಾಡಿರುವಂತ, ರಿಸರ್ವ್ ಮಾಡಿರುವಂತ ಜಾಗವನ್ನ ಏನ್ ಮಾಡ್ತಾರೆ, ಈಗ ಅವರು ಏಕಾಏಕಿ ಅದನ್ನ ಸುಪರ್ದಿಗೆ ತಗೊಂಡು ಅದನ್ನ ಏನ್ ಮಾಡ್ತಾ ಇರ್ತಾರೆ, ತಮಗೆ ಇಷ್ಟ ಬಂದಂಗೆ ಅದನ್ನ ಮಾರುವಂತ ಕೆಲಸವನ್ನ ಮಾಡಿಕೊಂಡು ಮಾಡ್ತಾ ಇದ್ದಾರೆ. ಆದ್ರೆ ನಾವಿಲ್ಲೇನ್ ಕೇಳ್ತಾ ಇದೀವಿ ಅಂತ ಹೇಳಿದ್ರೆ, ಈಗ ಅನೇಕ ಸಂಘಟನೆಗಳು ಒಕ್ಕೂಟದಿಂದ ಇರ್ಬೋದು ಅಥವಾ ಇಂಡಿವಿಜುವಲ್ ಇಂದ ಇರ್ಬೋದು, ಅವರೆಲ್ಲರೂ ಕೂಡ ಅವರವರ ಲಿಮಿಟ್ ಅಲ್ಲಿ ಏನ್ ಮಾಡ್ತಾರೆ, ಹೋರಾಟಗಳನ್ನು ಮಾಡಿ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮನವಿಗಳು ಸಲ್ಲಿಸಿರ್ತಾರೆ. ಅವ್ರಿಗೂ ಕೂಡ ನಮಗೆ ಇಬ್ಬರ ಕೊಟ್ಟಿರ್ತಾರೆ. ಸೊ ಸೊ ಆಶ್ರಯ ಜಾಗವನ್ನು ಈಗಾಗಲೇ ನಾವು ನಿಗದಿಪಡಿಸಿರ್ತೀವಿ. ಆ ಜಾಗದಲ್ಲಿ ಇದು ಬಿಬಿಎಂಪಿ ಲಿಮಿಟ್ ಅಲ್ಲಿ ಇರೋದನ್ನ ನೀವು ಕೂಡ ಬಿಬಿಎಂಪಿಗೆ ಪಟ್ಟಿಯನ್ನು ಸಲ್ಲಿಸಿ, ಬೇಸ್ಡ್ ಆನ್ ಪಟ್ಟಿಯಲ್ಲೇ ಆಯ್ಕೆ ಮಾಡಿ ಬಿಬಿಎಂಪಿ ಅಧಿಕಾರಿಗಳೇ ಅದನ್ನ ಡೆವಲಪ್ಮೆಂಟ್ ಮಾಡಿ ನಿಮಗೆ ಹಂಚಿಕೆ ಮಾಡ್ತಾರೆ ಅಂತೇಳಿ ಮಾನ್ಯ ಜಿಲ್ಲಾಧಿಕಾರಿಗಳು, ತಹಸೀಲ್ದಾರ್, ತಹಸೀಲ್ದಾರಿಂದ ಇಒ, ಇಒ ಅವರು ಫೈನಲ್ ಆಗಿ ಬಿಬಿಎಂಪಿ ಅಧಿಕಾರಿಗಳಾದ ಎಆರ್ಒ ಮತ್ತು ಎಡಬ್ಲ್ಯೂಗಳಿಗೆಲ್ಲ ಇದನ್ನ ಫಾರ್ವರ್ಡ್ ಮಾಡಿರುವಂಥದ್ದು. ಇದು ಇಲ್ಲಿವರೆಗೂ ನಡೆದಿರುವಂತ ವಿಚಾರ. ಈಗಾಗಲೇ ಏನಾಗಿರುತ್ತೆ, ನಮಗೆ ಆ ಭಾಗದಲ್ಲಿರುವಂತ ಎಲ್ಲ ರಾಜ್ಯಾಧ್ಯಕ್ಷರುಗಳು ಏನ್ ಮಾಡಿರ್ತಾರೆ, ನಮಗೆ ಸಂಬಂಧಪಟ್ಟಂಗೆ ನಮ್ಮದು ಪಟ್ಟಿ ಸಲ್ಲಿಸಿರ್ತೀವಿ. ಆಯಾ ಸಂಘಟನೆಯಿಂದ 20, 30, 40 ಈ ರೀತಿ ಪಟ್ಟಿಯನ್ನ ಸಲ್ಲಿಸಿರ್ತೇವೆ ಬಿಬಿಎಂಪಿ. ಆದ್ರೆ ಈ ವಿಚಾರವಾಗಿ ಬಿಬಿಎಂಪಿ ಅಧಿಕಾರಿಗಳು ಸರ್ಕಾರಿ ಜಾಗವನ್ನ ಯಾವುದೇ ಕಾರಣಕ್ಕೂ ಥರ್ಡ್ ಪರ್ಸನ್ ಅಕ್ವಿಸಿಷನ್ ಮಾಡಿಕೊಳ್ಳದೆ ಇರೋ ರೀತಿಯಾಗಿ ಅವರು ಅದನ್ನ ತಡೆ ಹಿಡಿಬೇಕಾಗಿತ್ತು. ಆದ್ರೆ ಇಲ್ಲಿ ಮೇಲ್ನೋಟಕ್ಕೆ ಬಿಬಿಎಂಪಿ ಅಧಿಕಾರಿಗಳು ಎಲ್ಲ ರೀತಿಯಲ್ಲಿ, ಜಿಬಿ ಅಧಿಕಾರಿಗಳಂತೂ ಎಲ್ಲರೂ ಕೂಡ ಫೇಲ್ಯೂರ್ ಆಗಿರ್ತಾರೆ. ಏನು ಹಂಚಿಕೆ ಮಾಡೋದ್ರಲ್ಲಿ ಅಥವಾ ಡೆವಲಪ್ಮೆಂಟ್ ಮಾಡಿರೋದ್ರಲ್ಲಿ ಈ ರೀತಿಯಾಗಿ ಎಲ್ಲರೂ ಕೂಡ ಫೇಲ್ಯೂರ್ ಆಗಿರೋ ಕಾರಣದಿಂದ ಏನಾಗ್ತದೆ, ಇವತ್ತು ಮೂರನೇ ವ್ಯಕ್ತಿಗಳು ಬಂದು ಅದನ್ನ ಸಂಘಟನೆಕಾರರು ನಾವು ಕೂಡ ಅಂಬೇಡ್ಕರ್ ಸಂಘಟನೆಗಳಲ್ಲಿ ಇದೀವಿ ಅಂತ ಹೇಳಿಕೊಂಡು ಅವರು ಕೂಡ ತಮ್ಗೆ ಇಷ್ಟ ಬಂದಂತೆ ವ್ಯಾಪಾರ ಮಾಡಿಕೊಂಡು ಆಶ್ರಯ ಯೋಜನೆಗೆ ಮೀಸಲಿಟ್ಟಿರುವಂತ ಜಾಗವನ್ನ ಅವರುಗಳು ವ್ಯಾಪಾರ ಮಾಡಿಕೊಳ್ಳುವಂತ ಕೆಲಸವನ್ನ ಮಾಡಿಕೊಂಡು ಹೋಗ್ತಾ ಇದ್ದಾರೆ. ಇದು ಇವತ್ತಿನ ಮೂಲ ವಿಚಾರವಾಗಿರ್ತದೆ. ಈ ವಿಚಾರವಾಗಿ ಎಲ್ಲರೂ ಕೂಡ ರಾಜ್ಯಾಧ್ಯಕ್ಷರು ಅವರವರ ಹೇಳಿಕೆಯನ್ನು ಕೊಡ್ತಾರೆ. ನಾನು ಡಾಕ್ಟರ್ ಕೋದಂಡರಾಮ್ ಅಂತೇಳಿ, ಅದು ಒಕ್ಕೂಟದ ಅಧ್ಯಕ್ಷರು. Thank you.
ಕಿಂಚಿತ್ ಕೂಡ ಕಾಳಜಿ ಇಲ್ಲ. ಈಗಾಗಲೇ ಆ ಭಾಗದ ಎಲ್ಲಾ ದಲಿತ ಮುಖಂಡರುಗಳು, ಪ್ರಗತಿಪರ ಚಿಂತಕರು ಎಲ್ಲ ಕಂಪ್ಲೇಂಟ್ಗಳು ಮಾಡಿದ್ದಾರೆ. ಇದರಲ್ಲಿ ಹಗರಣ ನಡೀತಾ ಇದೆ, ಈ ಕೂಡಲೇ ಇದನ್ನ ತಡೆ ಹಿಡೀರಿ ಅಂದ್ರು. ಅಧಿಕಾರಿಗಳು ಮೀನ ಮೇಣ ಎಣಿಸ್ತಾ ಇದ್ದಾರೆ. ಇವತ್ತು ಬರ್ತೀವಿ, ನಾಳೆ ಬರ್ತೀವಿ, ಈಗ ನೋಡ್ತಾ ಇದ್ದೀನಿ, ಸ್ಟಾಪ್ ಮಾಡ್ತೀವಿ ಅಂತ. ಅಲ್ಲಿ ಎಲ್ಲ ಬಡವರು ನಿಜವಾದ ಫಲಾನುಭವಿಗಳಿಗೆ ಸಿಗ್ತಾ ಇಲ್ಲ. ನಾವು ಹಾಗಾಗಿ ಮುಂದಿನ ದಿನಗಳಲ್ಲಿ ಕಾನೂನು ಹೋರಾಟನ ಕೈಗೆತ್ಕೋಬೇಕು ಅಂತ ಹೇಳಿ.